ನೋಡಿ, ಇದು ನಮ್ಮ ತೋಟ. ಇದು ವೀಳ್ಯದೆಲೆ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಈಗ ಹಬ್ಬಕ್ಕೋಸ್ಕರ ವೀಳ್ಯದೆಲೆ, ಬಾಳೆ ಎಲೆ, ಅಡಿಕೆ, ತೆಂಗು, ಬಾಳೆಹಣ್ಣು ಎಲ್ಲ ತೊಗೊಂಡೋಗೋಣ ಅಂಥೇಳಿ ಬಂದ್ವಿ. ನಿಂಬೆಹಣ್ಣು ಅಂತೂ ಸಿಕ್ಕಾಪಟ್ಟೆ ಸಿಕ್ಕಿದೆ. ಮತ್ತು ಎರಡಿಕಾಯಿ ಬಿಟ್ಟಿದೆ ನೋಡಿ. ನೋಡಿ ವೀಳ್ಯದೆಲೆ ನೋಡಿ, ಚೆನ್ನಾಗಿ ಬಂದಿದೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನೋಡಿ ಬಾಳೆ ಎಲೆ ತುಂಬ ಇಷ್ಟ ನಮಗೆ. ಸೊ ಬಾಳೆ ಎಲೆನೂ ತೊಗೊಂಡಿದ್ದೀವಿ ನೋಡಿ. ಅಡಿಕೆ ಇದು ತೋರಿಸ್ತೇನೆ ನೋಡಿ. ವೀಳ್ಯದೆಲೆ ಕಿತ್ಕೊಂಡಿದ್ದೀವಿ, ಹಬ್ಬಕ್ಕೆ ಬೇಕಲ್ಲ ಸಂಕ್ರಾಂತಿಗೆ. ಸೊ ಹಾಗಾಗಿ ಕಿತ್ಕೊಂಡಿದ್ದೀವಿ ನೋಡಿ. ಇಲ್ಲೂ ಇದೆ ಒಂದು 10-15 ಗಿಡ ಇದೆ. ಮತ್ತು ನಿಮ್ಗೆ ಇನ್ನೊಂದು ಗಿಡ ತೋರಿಸ್ತೀನಿ ನೋಡಿ. ಇದು ಮಿನಿ ಆರೆಂಜ್. ಎಷ್ಟು ಬಿಡುತ್ತೆ ಅಂದರೆ ಎಲೆಗಿಂತ ಜಾಸ್ತಿ ಬಿಡುತ್ತೆ ನೋಡಿ. ಕಾಣಿಸ್ತಿದೆಯಾ ನೋಡಿ, ಎಷ್ಟು ಆರೆಂಜ್, ಮಿನಿ ಆರೆಂಜು. ಇದು ತುಂಬ ವಿಟಮಿನ್ ಸಿ ಇರುತ್ತೆ. ಎಲ್ಲ ಹಿಂಗೆ ಉದುರು ಉದುರೋಗ್ತಾ ಇದೆ ಕೆಳಗೆ. ಸೊ ಈಗ ನಾವು ಇದನ್ನು ಒಂದಷ್ಟು ಕಿತ್ಕೊಳ್ಳೋಣ ಅಂತ ನೋಡಿ.
ಹಂಗೆ ಕೀಳಬಾರ್ದು, ವಿತ್ ಇದು ಬರಬೇಕು.
ಆ್ಯಕ್ಚುಲಿ ಹಿಂಗೆ ಕೀಳಬಾರ್ದು, ಕಡ್ಡಿ ಸಮೇತ ಬರಬೇಕು. ಅದು ಒಂದು ಕೈಲಿ ಹಿಡ್ಕೊಂಡು ಸ್ಮೂತ್, ಭಾಳ ಸ್ಮೂತ್ ಇದು ನೋಡಿ. ಎಷ್ಟು ಚೆನ್ನಾಗಿದ್ದಾವೆ ಕಾಯಿಗಳು.
ಹಂಗೆ ಕೀಳಬೇಕು.
ಇಲ್ಲೆಲ್ಲ ಇದೆ, ಇಲ್ಲಿ ಮೇಲೆಲ್ಲ ಇದೆ ನೋಡಿ. ಎಷ್ಟೊಂದು ಬಿಟ್ಟಿದೆ ಅಂದರೆ ನಮ್ಗೆ ಎಷ್ಟು ಬೇಕೋ ಅಷ್ಟೇ ಕಿತ್ಕೊಳ್ತೀವಿ. ನಾನು ಸ್ವಲ್ಪ ಎಲ್ಲರಿಗೂ ಅವ್ರವ್ರಿಗೆ ದಾನ ಮಾಡೋದು ಬೇರೆ, ಹಬ್ಬ ಅಲ್ಲ. ಸೊ ನಾನು ತೊಗೊಂಡು ನನಗೆ ಎಷ್ಟು ಬೇಕೋ ಇಟ್ಕೊಂಡು ಎಲ್ಲ ನನ್ನ ಸುತ್ತಮುತ್ತ ಇರೋರಿಗೆ, ಫ್ರೆಂಡ್ಸು, ರಿಲೇಟಿವ್ಸ್ಗೆ ಎಲ್ಲರಿಗೂ ಸ್ವಲ್ಪ ತೊಗೊಂಡೋಗಿ ಕೊಡ್ತೇನೆ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಬಿಸಿಲು ಈಗ ಎಷ್ಟು ಗಂಟೆ ಅಂದರೆ 11:30. ನೋಡಿ ಸ್ನೇಹಿತರೆ, ನಮ್ಮ ತೋಟ ಹೇಗಿದೆ ಅಂತ ನೋಡಿದ್ರ. ಎಲ್ಲ ಇದು ಮಾಡಿಸ್ಬಿಟ್ಟು ಡ್ರಿಪ್ ಇರಿಗೇಷನು.
ಯಾರೋ ಒಬ್ಬರು ಬಂದು ನೀರು ಆನ್ ಮಾಡಿ ಹೋಗ್ತಾರೆ. ಇವತ್ತು ಬೆಳಗ್ಗೆನೇ ಪಾಪ ಬಂದು ಕಾಯ್ತಾ ಇದ್ದಾರೆ. ನೋಡಿ, ಸ್ವಲ್ಪ ಆನ್ ಮಾಡಿದ್ದಾನೆ, ಕರೆಂಟ್ ಹೊರ್ಟೋಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ತೋಟ. ನಂಗೆ ಇಲ್ಲಿ ಬಂದರೆ ಏನೋ ಒಂಥರ ತುಂಬ ಖುಷಿ ಆಗುತ್ತೆ. ಎಲ್ಲ ನ್ಯಾಚುರಲಾಗಿ ಸಿಗುತ್ತೆ. ಇದು ಹಲಸಿನ ಹಣ್ಣು. ಇದು ಸ್ನೇಹಿತರೆ, ಇದೊಂದಂದರೆ ಫುಲ್ಲು ಕೆಳಗಡೆವರೆಗೂ ಬಿಡುತ್ತೆ. ಯಾವ ಪುಟ್ಟ ಹುಡುಗನೂ ಕಿತ್ಕೋಬೋದು, ಅಷ್ಟೊಂದು ಕಾಯಿಗಳು ಬಿಡುತ್ತಿದ್ರೆ. ಇದು ಹಲಸಿನ ತೋಟ. ಆಮೇಲೆ ನಿಮಗೆ ಹೆರಳಿಕಾಯಿ ತೋರಿಸ್ತೇನೆ ನೋಡಿ. ಎಲ್ಲ ವಿಳೆದೆಲೆ ಎಷ್ಟೊಂದು ಬಂದಿದೆ ನೋಡಿ, ಎಲ್ಲ ವಿಳೆದೆಲೆ, ಎಲ್ಲ ಅಡಿಕೆ ಮರಕ್ಕೆ ಹಬ್ಸಿದ್ದಾರೆ. ಹೋಗೋಣ ಬನ್ನಿ. ಅಲ್ಲಿ ಹೆರಳಿಕಾಯಿ ಗಿಡ ಇದೆ, ನೀರು ಬಿಟ್ಟಿದ್ದಾರೆ, ಹುಷಾರಾಗಿ ನೋಡಿಕೊಂಡು ಹೋಗಬೇಕು. ಜಾರುವ ಚಾನ್ಸ್, ಸ್ಲಿಪ್ ಆಗೋ ಚಾನ್ಸಸ್ ಇರುತ್ತೆ ನೋಡಿ. ಬಾಳೆಗೊನೆ ಕಿತ್ಕೊಂಡಿದ್ದೀವಿ ಆಲ್ರೆಡಿ ಎರಡು, ತೋರಿಸ್ತೀನಿ ನೋಡಿ. ಬಾಳೆಗೊನೆ, ಬಾಳೆ ಗಿಡಗಳು ತುಂಬ ಇದೆ ನೋಡಿ. ಅಲ್ಲೂ ಅದು ಬೇರೆ ವೆರೈಟಿ ನೋಡಿ ಸ್ನೇಹಿತರೆ, ಇದೊಂದು ಬೇರೆ ವೆರೈಟಿ, ಅದು ಒಂದು, ಅದು ಪಚ್ಚಬಾಳೆಹಣ್ಣು. ನೋಡಿ, ಇದು ಪಚ್ಚಬಾಳೆಹಣ್ಣಿದು ತುಂಬ ಇದ್ದಾವೆ. ನಮಗೆ ಎಷ್ಟು ಅವಶ್ಯಕತೆ ಇದೆ ಅಷ್ಟು ಮಾತ್ರ ತೊಗೊಂಡೋಗ್ತೀವಿ ಈಗ ಹಬ್ಬಕ್ಕೆ ಅಂತ. ಅದು ನಾವು ಬೆಳೆದಿದ್ದೆ, ನಮ್ಮ ತೋಟದಿಂದ ತೊಗೊಂಡೋಗಿ ಹಬ್ಬ ಮಾಡಿದ್ರೆ ಒಂಥರ ಖುಷಿ ಅಲ್ವಾ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಇಲ್ಲಿ ಬಿಟ್ಟಿದೆ ನೋಡಿ. ಅದರ ಅದು ಅಡಿಕೆ ಆಕಾಶಕ್ಕೆ ಹೋಗಿ ಫುಲ್ಲು ಚಾಚಿರುತ್ತಲ್ಲ, ಮುಖ ಮಾಡಿರುತ್ತೆ, ನೋಡಲಿಕ್ಕೆ ಚೆಂದ. ಆ ಮಧ್ಯದಲ್ಲಿ ಸೂರ್ಯನ ಕಿರಣ, ಅದ್ರ ಮಧ್ಯದಿಂದ ಅದು ಕಿರಣ ಎಲೆಗಳು ಬೀಳ್ತಾವಲ್ಲ, ಚೆನ್ನಾಗಿರುತ್ತೆ ನೋಡಲಿಕ್ಕೆ. ಅದ್ಭುತ ನೇಚರ್ ಇದು. ಊಟ ಬೇಡ ತಿಂಡಿ ಬೇಡ ಅನ್ಸುತ್ತೆ, ಅಷ್ಟು ಚೆನ್ನಾಗಿದೆ ನೋಡಿ. ಎಲ್ಲ ನೀರಿಟ್ಟಿದ್ದಾರೆ ಪಾಪ, ಅವರು ಹಬ್ಬ ಮಾಡಬೇಕು. ಆದರೆ ನಾನು ಇಲ್ಲಿಂದನೇ ತೊಗೊಂಡೋಗಿ ಹಾಕಿರೋದು ಮೊಳಕೆ, ಈ ಥರ ಸಣ್ಣ ಮೊಳಕೆಗಳನ್ನ. ಬಾಳೆ ಗಿಡ ನೋಡಿ ಇಲ್ಲಿದೆ, ಸಣ್ಣ ಸಣ್ಣದು ಮರಿನ ಹಿಂಗೆ ತೊಗೊಂಡೋಗ್ಬಿಟ್ಟು ಪಾಟಲ್ಲಿ ಹಾಕಿದ್ದೀವಿ. ನಮ್ಮ ಟೆರೆಸ್ ಗಾರ್ಡನಲ್ಲಿ ಇದೆಯಲ್ಲ, ಅದು ಇಲ್ಲಿಂದನೇ ತೊಗೊಂಡೋಗಿರೋ ಸ್ನೇಹಿತರೆ. ನೋಡಿ ನೀರು ಬಿಟ್ಟಿದಾರಲ್ಲ, ಹಾಗಾಗಿ ಹುಷಾರಾಗಿ ಹೆಜ್ಜೆ ಇಡ್ಬೇಕು. ಜಾರ್ಗಿರಿದ್ರೆ ಹಬ್ಬ ಮಾಡೋರು ಯಾರು ಅಲ್ವಾ. ನೋಡಿ ಕರಿಬೇವು ನೋಡಿ, ಆದರೆ ಈಗ ಸ್ವಲ್ಪ ಸೀಡೆ ಆಗಿದೆ. ಸೊ ಹಾಗಾಗಿ ಎಲ್ಲಿ ಚೆನ್ನಾಗಿದೆ ನೋಡಿಕೊಂಡು ಸುಮಾರು ಒಂದು 8-10 ಗಿಡ ಇದೆ ಕರಿಬೇವು, ಸುತ್ತ ಹಾಕಿದ್ದೀವಿ, ನೋಡ್ಕೊಂಡು ಹೋಗೋಣ ಬನ್ನಿ. ನೋಡಿ ಕಾಣಿಸ್ತಿದೆಯಾ ಸ್ನೇಹಿತರೆ?
ನೋಡಿ, ನನ್ನ ತೋಟ ಫುಲ್ಲು ವ್ಯೂ ತೋರಿಸ್ತೇನೆ ನಿಮಗೆ. ಈ ಗ್ರೀನರಿ ನೋಡಲಿಕ್ಕೆ, ಈ ನಮ್ಮ ಸಿಟಿ ಲೈಫಲ್ಲಿ ಬರೀ ಟೆನ್ಷನ್, ಇಲ್ಲಿ ಬಂದರೆ ಖುಷಿ. ನೋಡಿ, ಫುಲ್ಲು ನಿಮಗೆ ಸುತ್ತ ತೋರಿಸ್ತೇನೆ. ಅವನೊಬ್ಬ ಇದ್ದಾನೆ, ತುಂಬ ವರ್ಷದಿಂದ ಇದ್ದಾನೆ, ನಮ್ಮ ಮದುವೆಗಿಂತ ಮುಂಚೆಯಿಂದ ನೋಡ್ತಿದ್ದೀನಿ. ಅವನಿಗೆ ಮಾತು ಬರಲ್ಲ, ಬಟ್ ಸಖತ್ ಆ್ಯಕ್ಟಿವ್ ಅವನು. ನಾವು ಸೈಗೆ ಮಾಡಿ ಮಾತಾಡ್ತೀವಿ ಅವನಿಗೆ. ಅವನೊಬ್ಬ ಇದ್ದಾನೆ, ಫಿಸಿಕಲ್ ಹ್ಯಾಂಡಿಕ್ಯಾಪೇ ಇಬ್ಬರು ಇರೋದು. ಇನ್ನೊಬ್ಬ ಇದ್ದಾನೆ, ಎರಡು ಕೈ ಇಲ್ಲ. ಅಂಥವ್ರಿಗೆ ನಾವು ಇಟ್ಕೊಂಡಿದ್ದೀವಿ. ಯಾಕೆ ಅಂದರೆ ಅವ್ರಿಗೊಂದು ಜೀವನ, ಹಳ್ಳಿಗಳ ಕಡೆ ಅವ್ರನ್ನ ಯಾರು ಇದು ಮಾಡಲ್ಲ ಗೊತ್ತಲ್ಲ. ನಾವು ಅಂಥವ್ರನ್ನೇ, ಫಿಸಿಕಲಿ ಹ್ಯಾಂಡಿಕ್ಯಾಪ್ ಇರೋರನ್ನೇ ಬರೀ ಬಂದು ನೀರೊಂದು ಇಟ್ಕೊಳ್ಳೋದು ಮತ್ತು ಇದು ತೋಟ ಕಾಯೋದಷ್ಟೇ. ಇದು ಕೆಲಸ ಮಾಡೋಕ್ಕೆ ಬೇರೆಯವ್ರು ಬರ್ತಾರೆ. ನೋಡಿ ನೋಡಿ, ತೋರಿಸ್ತೇನೆ ನಿಮಗೆ. ಈ ಮಾವಿನ ಸೊಪ್ಪು ಕಿತ್ಕೋಬೇಕೀಗ. ಮಾವಿನ ಗಿಡ ತುಂಬ ಕಾಯಿ ಬಿಡುತ್ತೆ, ಸಮ್ಮರಿಗೆ ಬರಬೇಕು. ಇದ್ರಲ್ಲಿ ತುಂಬ ಮಾವಿನಕಾಯಿ ಬರುತ್ತೆ. ಅದು ನಾರಿನಂಶ ಇರುತ್ತಲ್ಲ, ಅದು ಹಳೇದು ನಾಟಿ ಹಣ್ಣುಗಳು. ಅವಾಗ ಇವ್ರ ಅಜ್ಜಿ ಹಾಕಿರೋದು, ಅದು ನಮ್ಮ ಮನೆಯವ್ರ ಅಜ್ಜಿ ಹಾಕಿರೋದು. ಎಷ್ಟು ಟೇಸ್ಟಿಯಾಗಿರುತ್ತೆ ಅಂದರೆ ಹಳೇ ಮರಗಳು. ಇನ್ನೊಂದು ಹಳೇದಿದೆ, ತೋರಿಸ್ತೀನಿ ಬನ್ನಿ ನಿಮಗೆ. ಹಿಂದೆ ಇದೆ ಅದು. ಮತ್ತು ನಿಮಗೆ ಇದ್ರ ಪಕ್ಕದಲ್ಲೇ ಜೈಮಂಗ್ಲಿ ನದಿ ಹರಿಯುತ್ತೆ ನಮಗೆ. ನಾಟಿ ಕರಿಬೇವು ನೋಡಿ, ಕರಿಬೇವಿನ ಸಸಿ ನೋಡಿ. ನಾನು ಇಲ್ಲಿಂದನೇ ಕಿತ್ಕೊಂಡು ಹೋಗ್ತೀನಿ. ನಮ್ಮ ಪಾಟಲ್ಲಿರೋದೆಲ್ಲ ಇಲ್ಲಿದ್ದೆ. ಮುಳ್ಳು ಕಾಟಗಳು ನೋಡಿ. ಇದು ಅಡಿಕೆ ಸಸಿಗಳು ಮತ್ತೆ ಹಾಕಿದ್ದೀವಿ. ಅಲ್ಲಿ ನೋಡಿ, ಅಲ್ಲಿ ಲಾಸ್ಟಿಗೆ ಸಪೋಟ ಗಿಡಗಳಿದೆ. ಅದ್ಭುತ ರುಚಿ, ಒಳ್ಳೆ ಸೈಜ್ ಆಗುತ್ತೆ. ಎಲ್ಲ ಕಿತ್ಕೊಂಡು ಹೋಗ್ಬಿಟ್ಟಿದ್ದಾರೆ ಹಬ್ಬಕ್ಕೆ. ನಾವು ಎಷ್ಟೇ ಕಾವಲುಗಾರರಿಟ್ಟರು ಅವ್ರು ಮಾಡೋ ಕೆಲಸ ನೋಡ್ಕೊಂಡಿದ್ದ ಟೈಮಿಂಗ್ಸು ಕಿತ್ಕೊಂಡು ಹೋಗೇ ಹೋಗ್ತಾರೆ. ಏನು ಮಾಡೋದು, ಕಾಯಿಗಳು ಎಲ್ಲ ಕಿತ್ತಾಕಿದ್ದಾರೆ, ಹಬ್ಬಕ್ಕೆ ಎಲ್ರಿಗೂ ಬೇಕಲ್ಲ. ಸೊ ಹಾಗಾಗಿ ಕಿತ್ತಿ ಮನೇಲಿ ಹಾಕಿದ್ದಾರೆ, ಈಗ ತೊಗೊಂಡು ಹೋಗಬೇಕು. ಕೊಬ್ಬರಿ, ಹಸಿಕಾಯಿ ನೋಡಿ, ಕರಿಬೇವು ಅಲ್ಲೂ ಇದೆ. ನೀರು ಉಣಿಸಿದ್ದಾರೆ, ಅರ್ಧ ಆಗಿದೆ. ಪಾಪ ಅವರು ಹಬ್ಬ ಮಾಡಬೇಕಲ್ಲ, ಅವರೂ ಕಾಯ್ತಾ ಇದ್ದಾರೆ ಕರೆಂಟ್ ಯಾವಾಗ ಬರುತ್ತೆ ಅಂತ. ಹಳ್ಳಿಗಳ ಕಡೆ ನಿಮ್ಗೆ ಗೊತ್ತಲ್ಲ, ಸಂಕ್ರಾಂತಿ ಭಾಳ ಚೆನ್ನಾಗಿ ಮಾಡ್ತಾರೆ. ಸೊ ನೋಡಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನೋಡಿ ಸ್ನೇಹಿತರೆ. ಬರ್ತಾನೆ ಇದ್ದೀನಿ. ಬಂದೆ ಬಂದೆ. ನೋಡಿ ಸ್ನೇಹಿತರೆ, ಹೇಗಿದೆ, ಅದ್ಭುತವಾಗಿದೆ ಅಲ್ಲ. ಇದು ನಮ್ಮ ತೋಟ. ಇದು ಒಂದು ಪೋರ್ಷನ್ ಅಷ್ಟೇ ಸ್ನೇಹಿತರೆ. ಇದ್ರ ನಂತರ ಅಲ್ಲಿದೆ, ಅದು ತೋರಿಸ್ತೇನೆ ನಿಮಗೆ. ಇದು ಎಲ್ಲ ಗೊಬ್ಬರಗಳು ಹಾಕಿದ್ದಾರೆ. ಮತ್ತು ನಮ್ಮಲ್ಲಿ ಏನು ಮಾಡ್ತಾರೆ, ಒಣಗಿದ ಎಲೆಗಳನ್ನೆಲ್ಲ ಅದು ಬುಡಕ್ಕೆ ಹಾಕ್ಬಿಡ್ತಾರೆ ಈ ರೀತಿ. ಹೂ ನೋಡ್ಕೊಳ್ಳಿ ಅಂತ. ನೋಡಿ ನನ್ನ ಮಗನ ಸ್ಟೈಲ್ ನೋಡಿರಿ, ತೋಟದಲ್ಲಿ ಒಂದು ಫೋಟೋ ಅಂತೆ ನೋಡಿ. ಹಿಂದೆ ಅದು ಹಿಂದೆ ತಿರುಗಿ ಫೋಟೋ ತಗೊಂಬ ಸ್ಟೈಲ್ ವಾನ್ ಆಗಿಬಿಟ್ಟಿದ್ದಾನೆ. ನೋಡಿ ಎಷ್ಟು ಚೆನ್ನಾಗಿದೆ ತೋಟ.
ಯಾರಪ್ಪ ದುಡ್ಡೆಲ್ಲ ಸ್ಟೈಲ್ ಮಾಡ್ತಾರೆ.
ನೋಡಿ ಈಗ ಇಳೆದೆಲೆ.
ಈ ರೀತಿ ಕಿತ್ಕೊಬೇಕು. ಉಗುರಲ್ಲಿ ಚೂಟಬಾರ್ದು ವೀಳ್ಯದೆಲೆ ಯಾವಾಗ್ಲೂ. ಸೊ ನೋಡಿ, ನಾನು ಏನು ಮಾಡ್ತೀನಿ, ಈ ಥರ ಹೀಗೆ ನೋಡಿ, ಈ ರೀತಿ ಕೀಳಬೇಕು ವೀಳ್ಯದೆಲೆ.
ಟೈಮ್ ಆಯ್ತು ಬರ್ರಿ.
ಫುಲ್ಲು ವೀಳ್ಯದೆಲೆ ಹಾಕಿದ್ದೀವಿ ಪೂರ್ತಿ. ಊಟ ತುಂಬ ರುಚಿಯಾಗಿರುತ್ತೆ.
ಅಲ್ಲಿ ಮಾವಿನ ಎಲೆ
ಎಲ್ಲ ಕಿತ್ಕೊಂಡು ಹೋಗ್ಯಾರ ನೋಡಿ. ಯಾರು ಅಲ್ಲಿ ಮೇಲಿದೆ, ಅಲ್ಲಿ ಮೇಲಿದೆ, ಆದರೆ ಕೀಳಲಿಕ್ಕಾಗಲ್ಲ.
ಹೋಗಾರ ಮೂಗ ಮತ್ತೆ ದಾದ ಹುಡುಗ.
ಇಲ್ಲೊಂದು ಎರಡು ಸಿಕ್ತು, ಇಲ್ಲೊಂದು ಎರಡು ಇದೆ ನೋಡಿ ದಾಳಿಂಬೆ.
ಎಲ್ಲಿದೆ?
ಇಲ್ಲಿ ಇಲ್ಲಿ
ವ್ಲಾಗ್ ಮಾಡ್ತಾರೆ.
ತೋರ್ಸು. ಹಾಂ ನೋಡಿ, ಸಪೋಟ ತೋರ್ಸೋದು. ಹಂಗೆ ಕೆಳಗೆ ಹಾಕಬಾರ್ದು, ಹಣ್ಣಾದಾಗ.
ಅಲ್ಲಿ ಇರ್ವೆ ಐತಿ, ಇರ್ವೆ ಕೊಚ್ಚಿಸ್ಕೋಬೇಕಾರೆ.
ಹಾಂ,
ನಾಲ್ಕೈದು ಸಿಕ್ತೆಲ್ಲ ಕಿತ್ಬಿಟ್ಟಿದ್ದಾರೆ.
ಸೀಸನ್ ಮುಗಿತಾ ಬಂದು.
ಅಲ್ಲ, ಅವನು ಹುಷಾರಾಗಿ ತೊಗೊಂಡೋಗಿ ಕಲಿಬೇಕಲ್ಲ. ಈಗ ಇದು ಒಂದು ಹಾಂ
ಇಲ್ಲಿಗೆ ಬರ್ತಾವೆ ತಾಟಗೆ ಕೋತಲು.
ನುಗ್ಗೆ ಸೊಪ್ಪು ಏನು ಸೀಡೆ ಆಗಿದೆಯಾ?
ಹ್ಞೂ, ಚೀಡೆ.
ಅಲ್ಲಿ ಮನೆ ಹತ್ರ ಇದೆ, ಬಾರಮ್ಮ.
ಅಲ್ಲಿ ಮನೆ ಹತ್ರ ತೊಗೊತೀವಿ ಬಿಡು, ಅಲ್ಲಿ ಚೆನ್ನಾಗಿರುತ್ತೆ. ಇದು ಬೇರೆ ಪೋರ್ಷನ್ ಇದು.
ಹ್ಞೂ
ಇದು ಎಷ್ಟು ಬರುತ್ತೆ ಮೆಜರ್ಮೆಂಟ್ Vishu?
ಎಲ್ಲ ಒಂದೊಂದು ಎಕರೆ ಸರ್,
ಇದು ಒಂದು ಎಕರೆ, ಫುಲ್
ಹ್ಞೂ.
4 ಎಕರ್ಸ್ ಇರೋದು.
ಒಂದು ಎಕರೆ ಇದೆ ಇದು.
ತಿನ್ನಿ ತಾಟಕ್ಕೆ నాకు అది ఇల్లు
ನೋಡಿ ನೀರಿನ ವ್ಯವಸ್ಥೆ.
ಅದಕ್ಕೆ
చూసిందంటే పారసులు అవి కోతులు ఇಲ್ಲಿಗೆ ಬರ್ತಾವೆ ರೂಮ್ತಾಗೆ.
ಇಲ್ಲಿ ಕೋತಿಗಳ.
ಹ್ಞೂ, ಇಲ್ಲಿಗೆ ಬರ್ತಾವೆ. దానికి ಇಲ್ಲೇ ಇರು ಅಮ್ಮ.
ಇದು ಬೇರೆ ಒಂದು ಪೋರ್ಷನ್ ಇದು. ಆಯಿತು, ಇದೆಲ್ಲ ಕಿತ್ತಿರೋದೆಲ್ಲ ಒಂದು ವಿಡಿಯೋ ಮಾಡ್ಕೊತೀನಿ. ಆಮೇಲೆ ನಾವೇನೇನೋ ತೊಗೊಂಡು ನೋಡಿ, ಪಪ್ಪಾಯ ಎಲ್ಲ ಹಣ್ಣಿಗೆ ಬಂದಿದೆ. 4-5 ದಿವಸ ನಡೆಯುತ್ತೆ.
ಹ್ಞೂ
ಬಾಳೆಗೊನೆ ಎರಡು ಬೇರೆ ಬೇರೆ ವೆರೈಟಿ ಅಲ್ವಾ ಇದು?
ಹ್ಞೂ, ಬೇಡ.
ಹ್ಞೂ,
ವೀಳ್ಯದೆಲೆ.
ಇದಕ್ಕೆ ಹಾಕ್ಬಿಡಮ್ಮೆಲ್ಲ. ಇದು.